ಈಗ ಇದು ಪ್ರಾಕ್ಟಿಕಲ್ ಅಪ್ರೋಚ್ ತೋಟದ್ದು. ಯಾಕಂದರೆ ಯಾವುದೋ ಒಂದು ತೋಟದಲ್ಲಿ ನಾವು ಒಂದು ಏನೋ ಕಲಿಬೇಕಾದ್ರೆ ಒಂದು ಟೆಕ್ನಿಕಲ್ಲು, ಒಂದು ಸೈಂಟಿಫಿಕ್, ಮೂರನೇದು ಪ್ರಾಕ್ಟಿಕಲ್. ಯಾಕಂದರೆ ಸೈನ್ಸ್ ಒಂದು ಬೇರೆ ಥರ ಹೇಳುತ್ತೆ ನಿಮಗೆ. ಟೆಕ್ನಿಕಲ್ ಕಂಪನಿಗಳು ಟೆಕ್ನಾಲಜಿ ಬಳಸ್ತಾರೆ, ಆ ಟೆಕ್ನಾಲಜಿ ತಕ್ಕಂಥ ನಾವು ಪದಾರ್ಥಗಳು ತೋಟದಲ್ಲಿ ಬಳಸ್ತೇವೆ. ಮೂರನೇದು ಪ್ರಾಕ್ಟಿಕಲ್. ಎಷ್ಟೋ ಕಡೆ ನಮಗೆ ಸೈನ್ಸು ಫಿಟ್ ಆಗೋದಿಲ್ಲ, ಟೆಕ್ನಾಲಜಿನೂ ಫಿಟ್ ಆಗೋದಿಲ್ಲ. ಆವಾಗ ಫಾರ್ಮರ್ ಏನು ಮಾಡ್ತಾನೆ, ಪ್ರಾಕ್ಟಿಕಲ್ ಯುಟಿಲಿಟಿಯಲ್ಲಿ ಬದಲಾವಣೆ ಮಾಡಿಕೊಂಡು ಹೊಸ ಹೊಸ ತಂತ್ರಜ್ಞಾನಗಳು ಅವ್ರವ್ರ ತೋಟದಲ್ಲಿ ಅಳವಡಿಸ್ತಾರೆ. ಆಗಲೇ ಶ್ರೀ ಯುವರಾಜ್ ಸರ್ ತೋಟದಲ್ಲಿ ಅಲ್ಲಿ ಮಾತಾಡಿದರು. ಬಹಳ ಬ್ರೀಫ್ ಆಗಿ water management, fence management, labour management, resources ಆಗಿ ಹೇಗೆ ಬಳಸಬೇಕಂತ ಹೇಳಿ ಒಂದು ಓವರ್ ವ್ಯೂ ಕೊಟ್ಟರು. ಈ ತೋಟ ಮ್ಯಾನೇಜ್ ಮಾಡ್ತಾ ಇದ್ದಿದ್ದು ಮಧುಕುಮಾರ್ ಅಂತ ಹೇಳಿ ಮ್ಯಾನೇಜರ್ ಇದ್ದಾರೆ. ಈಗ ನಾನು ಹೇಳೋದ್ ಬದಲೇ ಅವರು ಡಿಟೇಲ್ ಆಗಿ ಲಾಸ್ಟ್ ಒಂದು 2-3 ವರ್ಷದಲ್ಲಿ ವಾತಾವರಣದ ವೈಪರೀತ್ಯ, ಮಳೆ ತೊಂದರೆಗಳು ಆಗಿದ್ದು ಎಲ್ಲ ಸೇರಿ ಅವರು ನಿಮ್ಮ ಎದುರುಗಡೆ ಇರ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗೆಲ್ಲ ಜನರಲ್ ಕ್ಲಾಸಲ್ಲಿ ಎಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. ಈಗ ಅತಿ ಮುಖ್ಯವಾಗಿ ಏನಂದ್ರೆ, ನಾವೊಂದು ಬಳ್ಳಿ ಹತ್ರ ನಿಂತಿದ್ದೀವಿ. ಈ ಬಳ್ಳಿ ಹೋದ ವರ್ಷ ಅಲ್ಲ, ಅದ್ರ ಹಿಂದಿನ ವರ್ಷ 96 kg ಹಸಿ ಸಿಕ್ಕಿತ್ತು ಈ ಬಳ್ಳಿಲಿ. ಅದ್ರ ವಿಪರ್ಯಾಸ ಏನಂದ್ರೆ ಮರ ಒಣಗ್ಬಿಟ್ಟಿದೆ. ಅದೇ ಒಂದು ಬೇಜಾರು ವಿಷಯ. ನಾವು ಪ್ರಾಕ್ಟೀಸ್ ಏನ್ ಮಾಡ್ತೀವಿ ಅಂದ್ರೆ, ಮೊದಲನೇದಾಗಿ ವಾಟರ್ ಮ್ಯಾನೇಜ್ಮೆಂಟ್. ನಾವು ಈ ಸಮ್ಮರಲ್ಲಿ 7 to 8 rounds water management ಮಾಡ್ತೀವಿ. ಈಗೆಲ್ಲ ನೀವು ನೋಡಿರ್ಬೋದು, ಇಲ್ಲೆಲ್ಲ ಹೋಸ್ ಹಾಕಿದ್ವಿ. ಈ ಹೋಸ್ ವಾಟರಿಂಗ್ ಮಾಡ್ತೀವಿ, ವೆರಿ ಇಂಪಾರ್ಟೆಂಟ್. ನಾವು ಸ್ಪ್ರಿಂಕ್ಲರ್ ಮಾಡಿದ್ರು ಸಹ ಹೋಸ್ ವಾಟರಿಂಗ್ ಮಾಡ್ತೀವಿ. ಫಸ್ಟ್ನೇದಾಗಿ ಫಸ್ಟ್ ಸ್ಟಾರ್ಟ್ ಅದರಿಂದನೇ ಸ್ಟಾರ್ಟ್ ಆಗುತ್ತೆ ನಮ್ಮ ಕೆಲಸ. ಆಮೇಲೆ ಅದ್ರ ನೆಕ್ಸ್ಟ್ ಆದಮೇಲೆ ನಮಗೆ ಅದಕ್ಕೆ ಏನು ಬೇಕು, ಫ್ಲವರ್ ಬೂಸ್ಟಿಂಗ್ಗೆ ಏನು ಬೇಕು ಅದನ್ನ ಸ್ಪ್ರೇ ಮಾಡ್ತೀವಿ. ನಂತರ ಸ್ವಲ್ಪ ಗ್ರೀನರಿಗೆ ಟರ್ನ್ ಆದಮೇಲೆ ಕಾಳು ಬೋರ್ಡೋ ಕೊಡ್ತೀವಿ. ಬೋರ್ಡೋ ಬಹು ಮುಖ್ಯವಾಗಿ ಅದು ಆ ವೆದರ್ಗೆ ಅನುಕೂಲವಾಗಿ. ಈ ವರ್ಷ ಏನಾದ್ರು ಮಳೆ ಜಾಸ್ತಿ ಇತ್ತು ಅಂತ ಹೇಳಿದ್ರೆ 1 ಕೊಡ್ತೀವಿ, ಇಲ್ಲ ಮುಕ್ಕಾಲು, ಇಲ್ಲ 0.5% ಕೊಡ್ತೀವಿ. ಅದಕ್ಕಿಂತ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಅಲ್ಲಿಂದ ನೆಕ್ಸ್ಟಿಗೆ ನಾವು ಈ ಮೆನ್ಯೂರ್ ಏನು ಆ್ಯಸ್ ಪರ್ ಸುನೀಲ್ ಸರ್ ಏನು ಹೇಳ್ತಾರೆ ಆ ಥರ ನಮಗೀಗೇನು ಮೆನ್ಯೂರ್ ಸಪ್ಲೈ ಮಾಡೋದಿರ್ಬೋದು, ಬೋನ್ ಮಿಲ್ಲು, ಆಮೇಲೆ ಅದೆಲ್ಲ ಇಲ್ಲೇ ಇದ್ದಾರೆ ಪ್ರಾಯೋಜಕರುಗಳು, ಅವ್ರ ಥ್ರೂನೇ ಎಲ್ಲ ನಾವು ತಗೊಳ್ಳೋದು. ನೆಕ್ಸ್ಟಿಗೆ ನಾವು ಮೇ ಅಥವಾ ಸೆಪ್ಟೆಂಬರಿಗೆ ಕಾಂಪೋಸ್ಟ್ ಅಪ್ಲಿಕೇಶನ್ ಮಾಡ್ತೀವಿ. ವೆರಿ ಇಂಪಾರ್ಟೆಂಟ್, ಕಾಂಪೋಸ್ಟ್ ಡಿಕಂಪೋಸ್ ಆಗಿರೋ ಕಾಂಪೋಸ್ಟ್ ಅಪ್ಲಿಕೇಶನ್ ಮಾಡ್ತೀವಿ. ನಾವು ಮಿನಿಮಮ್ 2 ರೌಂಡ್ ಅಂತೂ ಬೋರ್ಡೋ ಸ್ಪ್ರೇ ಮಾಡ್ತೀವಿ ಈ ತೋಟಕ್ಕೆ.
ಅನುಕೂಲ ಇದ್ದರೆ 3 ರೌಂಡ್ ಆದರೂ ಬೇಕಾಗ್ತದೆ, ನೋಡಿಕೊಂಡು 2 ರೌಂಡ್ ಮಾಡ್ತೀವಿ. ನಮಗೆ ಈಗ 2-3 ವರ್ಷದಿಂದ ರೈನ್ಫಾಲು ತುಂಬ ಜಾಸ್ತಿ ಇದೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹೋದ ವರ್ಷ ನಮಗೆ ಎಲ್ಲ ಕಡೆನೂ ಜಾಸ್ತಿ ಇದ್ರು ರೈನ್ಫಾಲ್, ಇಲ್ಲಿಗೆ ಸ್ವಲ್ಪ ಕಡಿಮೆ ಇದೆ, ಒಂದು 10 ಇಂಚ್ ಕಡಿಮೆ ಆಗಿದೆ. ಲಾಸ್ಟ್ ಇಯರು 96 ಇಂಚ್ ಇತ್ತು, ಈ ವರ್ಷ 82 ಆಗಿದೆ. ಅದ್ರ ಹಿಂದಿನ ವರ್ಷ 101 ಇಂಚ್ ಆಗಿತ್ತು. ಆ ಥರ ಆದರೂ ನಮಗೆ 101 ಇಂಚ್ ಇದ್ದಾಗಲೂ ನಮಗೆ ಪೆಪ್ಪರು 2 ವರ್ಷದ ಹಿಂದೆ 34.5 ಟನ್ನು ಪೆಪ್ಪರ್ ಬೆಳೆದಿದ್ವಿ ಈ ಜಾಗದಲ್ಲಿ. ನಮ್ಗೆ ಇಷ್ಟೆಲ್ಲ ಪ್ರಾಕ್ಟೀಸ್ ಮಾಡ್ತೀವಿ. ಅದಕ್ಕಿಂತ ಅತಿ ಮುಖ್ಯವಾಗಿ ಏನಂದ್ರೆ, ನಾವಿಲ್ಲಿ ಈಗ ಹೊಸದಾಗಿ ಒಂದು ಪ್ಲಾಂಟಿಂಗ್ ಮೆಥಡ್ ಮಾಡ್ತಿದ್ವಿ, ಬೆಡ್ಡಿಂಗ್ ಸಿಸ್ಟಮ್. ಬೆಡ್ಡಿಂಗ್ ಸಿಸ್ಟಮ್ ಎಲ್ಲ ಬರ್ತಾ ನೋಡ್ಕೊ ಬಂದಿರ್ಬೋದು. ಅದರಿಂದ ಏನು ಅನುಕೂಲ ಅಂತ ಹೇಳಿದ್ರೆ, ನಮಗೆ ಈ ಬಡ್ಡೆಯಲ್ಲಿ ನೀರು ನಿಲ್ಲ ಅಂಥದ್ದು ಅದು ನಮಗೆ ಅವಕಾಶ ಇರಲ್ಲ. ಹಾಗಾಗಿ ನಮಗೆ ವಿಲ್ಟು ಆ ಥರದ್ದು ಏನು ಪ್ರಾಬ್ಲಮ್ಸ್ಗಳು ಬರಲ್ಲ. ಸೊ ಅದೊಂದು ಇದು ಮಾಡಿದ್ವಿ.
ಬಾಳೆಹೊನ್ನೂರು ತಮ್ಮ ಎಲ್ಲರಿಗೂ ಗೊತ್ತಿದ್ದಂಗೆ ಆ್ಯಕ್ಚುಲಿ ಇಡೀ ಜಗತ್ತಿನ ಮ್ಯಾಪಲ್ಲಿ ರೋಬಸ್ಟಾಗಿ ಆ್ಯಕ್ಚುಲಿ ಹೆಸರು ಮಾಡಿದ್ದು ಒಂದು ಪ್ರದೇಶ. ಆ್ಯಕ್ಚುಲಿ ಇಲ್ಲೇ ನಮ್ಮ ಪಕ್ಕದಲ್ಲಿ ಒಂದು ಎರಡು ಗುಡ್ಡ ದಾಟಿದರೆ ನಿಮಗೆ ನಿಶಾಂತ್ ಗುರ್ಜರ್ದು ಒಂದು ತೋಟ ಬರುತ್ತೆ ನಿಮಗೆ. ಸೊ ಕ್ಯೂ ಸರ್ಟಿಫಿಕೇಶನ್ ರೋಬಸ್ಟಾ ಅಲ್ಲಿ ನಿಮಗೆ ಇಡೀ ವರ್ಲ್ಡಲ್ಲಿ ಕ್ಯೂ ಅಂದರೆ ಕ್ವಾಲಿಟಿ ಕಾಫಿ ಅಂತ ಹೇಳಿ ಅವಾರ್ಡ್ ಕೊಡ್ತಾರೆ. ಅದೇ ಥರ ರೋಬಸ್ಟಾ ಝೋನ್ಗೆ ಭದ್ರಾ ರಿವರ್ ಪಕ್ಕದಲ್ಲಿ ಇರೋರಿಗೆ ಎಲ್ಲರಿಗೆ ಪೆಪ್ಪರ್ ಜನರಲ್ ಆಗಿ ಚೆನ್ನಾಗಿ ಬರುತ್ತದೆ. ಬಟ್ ಇದು ಭದ್ರಾ ರಿವರ್ ಪಕ್ಕದಲ್ಲಿಲ್ಲ, ಸ್ವಲ್ಪ ದೂರದಲ್ಲಿ ಇದೆ. ನಿಮ್ಮ ತೋಟಗಳಲ್ಲಿ ಇಳುವರಿಗಿಂತ ಎಲ್ಲಕ್ಕಿಂತ important parameter retention of vine is very important. ಏನಾಗಿದೆ, ನಾವು ಬಳ್ಳಿಗಳು ಹೇಗೆ ಉಳಿಸ್ಕೊಳ್ತೀವಿ ಅಂತ ಹೇಳಿ ಭಾಳ ಇಂಪಾರ್ಟೆಂಟ್ ಇದೆ. ಯಾವುದೋ ಒಂದು ಕಾರಣದಿಂದ ಒಂದು ಆಷಾಢ ಗಾಳಿ ಬಂದು ಗಿಡಗಳು ಶೇಕ್ ಆಯ್ತಂದ್ರೆ ಆಲ್ಮೋಸ್ಟ್ ಒಂದು 10-20% ಬಳ್ಳಿಗಳು ಹೋಗೇ ಹೋಗ್ತವೆ. ಈಗ ನೀವು ಆ ಕಡೆಯಿಂದ ಕೆಳಗೆ ಮೇಲೆ ಬರ್ತಾ ಇದ್ದಾಗ ನೋಡಿದರೆ ಆ್ಯಕ್ಚುಲಿ ಅದು ಸ್ವಲ್ಪ ಹಳೆ ತೋಟ ಇರೋದು ಹೊತ್ತಿದ್ದು ಸ್ವಲ್ಪ ಅದು ರೀಪ್ಲಾಂಟಿಂಗ್ ಇದರಲ್ಲಿ ಇದೆ. ಈ ಬಳ್ಳಿಗಳು ನನಗೆ ನೋಡಿದಾಗೆ ಲಾಸ್ಟ್ 2 ಇಯರ್ಸ್ ಬ್ಯಾಕೆ ತುಂಬ ಬಂಪರ್ ಕ್ರಾಪ್ ಬಂತು. ಈ ವರ್ಷ ಕೂಡ ಎಲ್ಲಿ ಬೆಳೆ ಇಲ್ಲ. ಆ್ಯಕ್ಚುಲಿ ನಿಮಗೆ ಬಂದಿದ್ದು ಬೆಳೆ ಏನೋ ಇವರಿಗೆ ಬಂದಿದೆ, ನಿಮಗಿದ್ದಿದ್ದು ವಾತಾವರಣವೂ ಇವರಿಗಿದೆ. ಸ್ವಲ್ಪ ಮಳೆ ಕಡಿಮೆ ಜಾಸ್ತಿ ಆಗಿರ್ಬೋದು, ಬಟ್ ವಾತಾವರಣ ಸೇಮ್ ಇದೆ. ಇಲ್ಲಿನೂ ಕ್ಲೌಡಿ ವೆದರ್ ಇತ್ತು, ನಿಮಗೂ ಕ್ಲೌಡಿ ವೆದರ್. ಸೊ ನಿಮ್ಮದು ಪ್ರಶ್ನೆ ಏನಿರ್ಬೋದು ಅಂದರೆ, ಈ ಥರ ವಾತಾವರಣದಲ್ಲಿ ಈ ಥರ ಗರಿಗಳು ಹೊರಗಡೆ ಬರೋದಿದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್ ಪ್ಯಾರಾಮೀಟರ್ಸ್. ಜನರಲ್ ಆಗಿ ಈ ವರ್ಷ ಬಂದಿದ್ದ ಬೆಳೆಗೆ ಈ ವರ್ಷ ಕೊಟ್ಟಿದ್ದು ಗೊಬ್ಬರಗಳು ಕೆಲಸ ಮಾಡುತ್ತೆ ಅಂತ ಹೇಳಿ ಅದು ಸುಳ್ಳು. ಯಾವುದೋ ಒಂದು ಅಗ್ರಿಕಲ್ಚರ್ ಸಿಸ್ಟಮಲ್ಲಿ ಅಡ್ವಾನ್ಸ್ ಆಗಿ ನಾವು ಕೆಲಸ ಮಾಡಿದ್ರೆ ಮಾತ್ರ ಅದು ಫ್ಯೂಚರಲ್ಲಿ ನಮಗೆ ಅದರದ ರಿಟರ್ನ್ಸ್ ಬರುತ್ತೆ. So prevention is always better than cure ಅಂತ ಹೇಳ್ತೇವೆ ನಾವು. ಇಲ್ಲಿ ನೋಡಿ, ಲಾಸ್ಟ್ 2-3 ಇಯರ್ಸಿಂದ ಅವ್ರು ಹಾಕಿದ ಎಫರ್ಟ್ಸ್, ಪರ್ಟಿಕ್ಯುಲರ್ಲಿ ಅವ್ರು ಆಗಲೇ ಹೇಳಿದರು, ಪ್ಲಾಂಟಿಂಗ್ ಮೆಥಡಲ್ಲಿ ಅವರು as per suggestion bed raise method ಮಾಡ್ತಿದ್ದಾರೆ. ಕಾರಣ ಏನಿದೆ ಅಂದರೆ, ತಾವು ತಮ್ಮ ತಮ್ಮ ಎಲ್ಲ ತೋಟಗಳಲ್ಲಿ ನೋಡಿರಬೇಕು, ಪ್ರತಿ ವರ್ಷ ಒಂದು 10% ಬಳ್ಳಿ ಸಹಜವಾಗಿ ವಿಲ್ಟಾಗಿ ಹೋಗ್ತವೆ. ಯಾವ ಥರ ವಿಲ್ಟ್ ಬರುತ್ತಂತ ಹೇಳೋಕ್ಕಾಗೋದಿಲ್ಲ. ಅದರೊಳಗೆ ನಿಮಗೆ ಫೈಟೋಫ್ಥೆರಾ ಇರ್ಬೋದು, ನಿಮ್ಯಾಟೋಡ್ ಇರ್ಬೋದು, ರೆಡೋಫಿಲಸ್ ನಿಮ್ಯಾಟೋಡ್ ಇರ್ಬೋದು, ಯಾವುದೋ ನೀರು ಬಂದು ಬಿದ್ದಿರಬಹುದು, ಆಷಾಢ ಗಾಳಿಯಿಂದ ಗಿಡ ಶೇಕ್ ಆಗಿರ್ಬೋದು, ಅಥವಾ ಏರಿಯಲ್ ಫೈಟೋಫ್ಥೆರಾ ಬಂದಿರ್ಬೋದು, ಸರ್ಕೋಸ್ಪೋರಾ ಬಂದಿರ್ಬೋದು, ಜಾಸ್ತಿ ಶೇಡ್ ಆಗಿ ಅದು ವೀಕ್ನೆಸ್ ಆಗಿ ಜಾಸ್ತಿ ಅಂತ್ರಾಕ್ಟೋಸ್ ಬಂದಿರ್ಬೋದು. ಪೀಕಿಂಗ್ ಟೈಮಲ್ಲಿ ಮರಗಳು ಮ್ಯಾಲ ಜನರ ಹತ್ತೋ ಟೈಮಲ್ಲಿ ಅವನು ಬಾಡಿ ಕಂಟ್ರೋಲ್ ಆಗಲಿಲ್ಲ ಅಂದ್ರೆ ಅವ್ನು ಬಳ್ಳಿಗೆ ಹಿಡಿಬೇಕು. ಅವ್ನು ಆವಾಗ ಬಳ್ಳಿ ಮರದಿಂದ ದೂರ ಸರಿದಾಗಿ ಮಾತ್ರ ಅದು ಕೂಡ ಬಳ್ಳಿ ಹೋಗುತ್ತೆ. ಆಮೇಲೆ ಶೇಡ್ ಲಾಪಿಂಗಲ್ಲಿ ನಾವು ಏನು ಮಾಡ್ತೇವೆ, ಜನರಲ್ಲಿ ಪ್ರತಿಯೊಬ್ಬರು ಒಂದು ಸರಿ ಇಳುವರಿ ಬಂತಂದ್ರೆ ನಾವು ಪಿಕ್ಕಿಂಗ್ ಅವರಿಗೆ ಕಾಂಟ್ರಾಕ್ಟ್ ಕೊಟ್ಬಿಡ್ತೇವೆ, ನೋಡೋದಿಲ್ಲ. ಯಾಕಂದ್ರೆ ನಮಗೆ ಬರೀ ಕಾಳುಗಳು ನಮಗೆ ಗೋಡೌನಿಗೆ ಬಂದ್ರೆ ಸಾಕಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಫ್ಯೂಚರಲ್ಲಿ ಅದು ಒಂದು ನೀವು ಕೇರ್ ತಗೋಬೇಕು. ಶೇಡ್ ಲಾಪಿಂಗ್ ಬೇಕಾದ್ರೆ 10-20 ರೂಪಾಯಿ ನೀವು ಜಾಸ್ತಿ ಕೊಡಿ, ಯಾಕಂದ್ರೆ ಒಂದು ಬಳ್ಳಿದ ಬೆಲೆ ಇವತ್ತು 1 ಲಕ್ಷ ರೂಪಾಯಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಈ ಬಳ್ಳಿಗೆ ಏನ್ ಬೇಕು, ಭೂಮಿ ಮಣ್ಣಿನ ಫಲವತ್ತತೆಯಿಂದ ಹಿಡಿದು ಈ ಶೇಡ್ ಲಾಪಿಂಗು, ನೀರಿನ ಮ್ಯಾನೇಜ್ಮೆಂಟು, ಆರ್ಗ್ಯಾನಿಕ್ಕು, ಅದಕ್ಕೆ ಬೇಕಾಗಿದ್ದು ಆಹಾರ, ಕೀಟದ ಬಾಧೆ, ರೋಗದ ಬಾಧೆ ಎಲ್ಲ ನೀವು ತಗೊಳ್ಳೇಬೇಕು. ಇದು ಇಲ್ಲಿ ಅಳವಡಿಸ್ತಿದ್ದಾರೆ. ಎರಡನೇದು, ಪ್ರತಿ ವರ್ಷ ನಾವು ಏನು ಮಾಡ್ತಾ ಇದ್ದೀವಿ, ಆಗಲೇ ಯುವರಾಜ್ ಸರ್ ಬ್ರೀಫ್ ಆಗಿ ತಮಗೆಲ್ಲರಿಗೂ ಹೇಳಿದರು, ನಾವು ಅಗ್ರಿಕಲ್ಚರಲ್ಲಿ ಅವ್ರು ನಾವು ಡಿಫ್ರೆಂಟ್ ಆಗಿ ಮಾಡ್ತೀವಿ ಅಂತ ತಮಗೆ ಹೇಳಿದರು. ಏನು ಡಿಫ್ರೆಂಟು? ಅವರು ಮಣ್ಣಿನ ಹೆಲ್ತ್ ಬಗ್ಗೆ ಬಹಳ ಕಾಳಜಿ ತಗೊಳ್ತಾರೆ. ಈಗ ಮಣ್ಣಿನ ಹೆಲ್ತ್ ಮೊದಲಿನ ಥರ ಉಳಿದಿಲ್ಲ, ಜಾಸ್ತಿ ಮಳೆ ಆಗಿ ಸಾಯಿಲ್ ವೀಕ್ ಆಗ್ತಾನೆ ಇದೆ. ಸೊ ಪ್ರತಿ ವರ್ಷ ಅವರು ಸಾಯಿಲ್ ಟೆಸ್ಟಿಂಗ್ ಮಾಡಿದಂದ್ರೆ ಆ ಅನಾಲಿಸಿಸ್ ರಿಪೋರ್ಟ್ ತಕ್ಕಂತ ನಾವು ಬರೀ ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಅಷ್ಟೇ ಅಲ್ಲ, ಭೂಮಿಯಲ್ಲಿ ಅವರು ಪ್ರೋಟೀನ್ಸ್ ಕೂಡ ನೋಡ್ತಿದ್ದಾರೆ. ಅದರ ಅರ್ಥ ಏನಿದೆ ಅಂದರೆ, ಈ ಬೇರುಗಳು ಚೆನ್ನಾಗಿ ಬೆಳಿಬೇಕಾದ್ರೆ ಭೂಮಿಯಲ್ಲಿ ಹಿಂಡಿಗಳು ಬಳಸ್ತಾರೆ. ಏನು ಹಿಂಡಿ? ನಾವು ಜನರಲ್ ಆಗಿ ನಮಗೆ ಒಂದೇ ಹಿಂಡಿ ಗೊತ್ತು ಮೆಣಸು ಇಂಡಸ್ಟ್ರಿಯಲ್ಲಿ, ಅದು ಬೇವಿನ ಹಿಂಡಿ, ನೀಮ್ ಕೇಕ್. ಎಲ್ಲರಿಗೂ ಗೊತ್ತಿದೆ, ಬೇವಿನ ಹಿಂಡಿ is a very good source of anti nematicide, anti insecticidal property and very good source of nitrogen also. ಇದರ ಜೊತೆಯಲ್ಲಿ ಸರ್ ಒಂದು ಒಳ್ಳೆ ತೋಟಗಾರಿಕೆ ಬೆಳೆ ಬೆಳೀತಿದ್ರು ಮುಂಚೆ, ಅದು ದಾಳಿಂಬೆ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ದಾಳಿಂಬೆ ಇವತ್ತು ಎಕರೆಗೆ 20 ಲಕ್ಷ ರೂಪಾಯಿ ತನಕ ಪ್ರಾಫಿಟ್ ಕೊಡುವಂಥ ಒಂದು ಬೆಳೆ. ಎಕರೆಗೆ 20 ಲಕ್ಷ ನೆಟ್ ಪ್ರಾಫಿಟ್ ಈ ವರ್ಷನೂ ಮಾಡಿದ್ದಾರೆ ನಮ್ಮ ರೈತರು. ನಾನು ವರ್ಕ್ ಮಾಡೋ ರೈತರು ನೂರಾರು ಜನ ಮಾಡಿದ್ದಾರೆ. ಆ ಟೆಕ್ನಾಲಜಿ ಸರ್ ಅಲ್ಲಿ ಕಲ್ತ್ಕೊಂಡು ನಾವು ಒಂದು ಹಿಂಡಿ ಹಾಕಲೇಬೇಕಂತ ಹೇಳಿ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಕಡಲೆ ಹಿಂಡಿ, means groundnut cake, Pongamia cake, neem cake, ಇದರದ್ದು ಮೂರು ಮಿಶ್ರಣ ಮಾಡಿಕೊಂಡು ಬಳ್ಳಿಯಿಂದ 2-3 ಅಡಿ ದೂರದಲ್ಲಿ ಸ್ವಲ್ಪ ಒಂದು 3-4 ಇಂಚು 5 ಇಂಚು ಸ್ವಲ್ಪ ಭೂಮಿಯಲ್ಲಿ ತೆಗೆಸಿ ಅದು ಹಾಕಿ ಮತ್ತು ಮುಚ್ಚಿದ್ದಾರೆ. ಅದರ ಜೊತೆಯಲ್ಲಿ ಪ್ರತಿ ವರ್ಷ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಮುಳ್ಳಿನ ಗೊಬ್ಬರ ಕೊಡ್ತಾರೆ, ಬೋನ್ ಮೀಲ್ ಕೊಡ್ತಾರೆ. ಬೋನ್ ಮೀಲ್ ಅಂದರೆ ಅದು ಜಾನುವಾರದ bone meal. Basically it's a very good rich source of phosphorus and calcium. ತಮಗೆಲ್ಲ ಗೊತ್ತಿದ್ದಾಗೆ ಒಂದು ಫಾಸ್ಫರಸ್ DAP ತಯಾರು ಮಾಡಬೇಕಾದ್ರೆ is all sulphuric acid ಇಂದ ತಯಾರು ಮಾಡೋದು, ರಾಕ್ ಫಾಸ್ಫೇಟ್ ಇಂದ ತಯಾರು ಮಾಡೋದು. Bone meal is a natural source of phosphorus. ಅದರಲ್ಲಿ ಮೊದಲನೇ ಗ್ರೇಡ್ ಟ್ಯಾಬ್ಲೆಟ್ಸಿಗೆ ಹೋಗುತ್ತೆ, ನಾವು ತಿನ್ನೋ ಟ್ಯಾಬ್ಲೆಟ್ಸಿಗೆ. ಆಮೇಲೆ ಟೂತ್ಪೇಸ್ಟಿಗೆ ಬರ್ತದೆ, ಮತ್ತು ಬೇರೆ ಬೇರೆ ಕೆಲಸಕ್ಕೆ ಹೋಗಿ ಕೊನೆಗೆ ಏನು ವೇಸ್ಟ್ ಉಳಿಯಿತ್ತು ಅದರಲ್ಲಿ ಕ್ಯಾಲ್ಶಿಯಂ ಕ್ಯಾಲ್ಶಿಯಮೇ. ಅದರಲ್ಲಿ 2-3 ಥರ ಕ್ಯಾಲ್ಶಿಯಂ ಕಂಟೆಂಟ್ ಇರ್ಬೋದು, ಬಟ್ ಕೊನೆಗೆ calcium remains as a calcium. So ಆ ಕ್ಯಾಲ್ಶಿಯಮು ಇಲ್ಲಿ ಈ ತೋಟಕ್ಕೆ ಪ್ರತಿ ವರ್ಷ ಒಂದು ಬಳ್ಳಿಗೆ 1 kg level ಬಳಸ್ತಾರೆ. ಅದರ ಜೊತೆಯಲ್ಲಿ ಫಿಶ್ ಮೀಲ್, ಯಾಕಂದ್ರೆ ತಮ್ಮ ಎಲ್ಲರಿಗೂ ಗೊತ್ತಿದೆ ಫಿಶ್ ಮೀಲಲ್ಲಿ ಹೈ ಅಮೈನೋ ಆಸಿಡ್ ಮತ್ತು ಪ್ರೋಟೀನ್ಸ್ ಇರುತ್ತೆ. ಈಗ ಮನುಷ್ಯಗೆ ಹೇಗೆ ಪ್ರೋಟೀನ್ಸ್ ಮತ್ತು ಅಮೈನೋ ಆಸಿಡ್ ಬೇಕು, ಅದೇ ಥರ ಬೇರಿಗೆ ಬೇಕಾಗಿದೆ. ಅವಾಗ ಏನಾಗುತ್ತೆ ಅಂದ್ರೆ ಭೂಮಿಯಲ್ಲಿ ಇದ್ದಿದ್ದ ಜೀವಾಣುಗಳು, ಮೈಕ್ರೋಬ್ಸು ತುಂಬ ಚೆನ್ನಾಗಿ ಬೆಳೀತವೆ. ಸೊ ಹಾಗಾಗಿ ಈ ತೋಟಕ್ಕೆ ಬೋನ್ ಮೀಲ್, ಫಿಶ್ ಮೀಲ್ ಬಳಸ್ತಾರೆ. ರೊಬಸ್ಟಾ ತೋಟದ ಇರುವ ವತಿಯಿಂದ ಫೆಬ್ರವರಿ 15ರಿಂದ blossom irrigation, followed by backing irrigation, followed by ಬೇಕಾದ್ರೆ ಮತ್ತೊಂದು ಇರಿಗೇಷನ್. ಯಾಕಂದ್ರೆ ಈ ತೋಟಗಳಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಓನರ್ಗಳು ಏನು ಚಿಂತನೆ ಮಾಡಿದಾರೆ ಅಂದ್ರೆ conservation of natural resource, that is water, second sunlight. ಎರಡು ಹಾರ್ವೆಸ್ಟ್ ಮಾಡ್ತಾ ಇದೆ ನೋಡಿ. ಎಲ್ಲರೂ ಬಿಸಿಲಲ್ಲಿ ನಿಂತ್ಕೊಂಡಿದ್ರೆ ನೀವು, ನಿಮಗೆ ಬಿಸಿಲು ಬರ್ತಾ ಇದೆ, ಮೇಲ್ಗಡೆ ವಾಟರ್ ಟ್ಯಾಂಕು ಇದೆ. ಸೊ ಜೊತೆ ಜೊತೆಯಲ್ಲಿ ಅವರು ಹೋಸ್ ಪೈಪ್ ಇರಿಗೇಷನ್ ಅಳವಡಿಕೆ ಮಾಡಿದ್ದಾರೆ. ಯಾಕಂದ್ರೆ ಜನರಲ್ ಆಗಿ ಏನಾಗುತ್ತೆ ಅಂದ್ರೆ ಸ್ಪ್ರಿಂಕ್ಲರ್ ಅಲ್ಲಿ ಬರೀ ಒಂದು 2-3 ತಾಸು ನೀರಾಗುತ್ತೆ. ಹೋಸ್ ಪೈಪ್ ಇರಿಗೇಷನ್ ಅಲ್ಲಿ ಅಪ್ ಟು 2 ಫೀಟು ಮರಗ್ ಹತ್ಕೊಂಡು ನೀರು ಕೆಳಗಡೆ ಇಳಿದ್ರೆ ಸಾಧ್ಯವಾಗಿದಷ್ಟು ನೀರು ಒಳಗಡೆ ಭೂಮಿಯಲ್ಲಿ ಹಿಂಗುತ್ತದು. ಎರಡನೇದು. ಮೂರನೇದು, ಬೈ ಡಿಫಾಲ್ಟ್ ನೀವು ಸ್ವಲ್ಪ ನೋಡ್ಕೋಬಹುದು, ಪ್ಲಾಸ್ಟಿಕ್ ಇಟ್ಕೊಂಡು ಕೂಡ ಇರಿಗೇಷನ್ ನಡೀತಾ ಇದೆ. That is only to protect small vines, ದೊಡ್ಡ ವೈನಿಗಲ್ಲ, ಸ್ಮಾಲ್ ವೈನ್ಸ್ ಮಾತ್ರ. ನಾಲ್ಕನೇದು ಒಂದು ಹೊಸ ಎಕ್ಸ್ಪೆರಿಮೆಂಟು ಸರ್ದು. ಈಗ ಗಿರೀಶ್ ಅಂತ ಹೇಳಿ, he is working on arecanut, is a very good technocrat. Actually sir, ಈ ಸಲ ನಾವು ಮಾಡಲೇಬೇಕಂತ ಹೇಳಿ ಈ ಪ್ರತಿ ಒಂದು ಲೈನಲ್ಲಿ ನೀವು ನೋಡ್ಕೋಬಹುದು, ಸ್ವಲ್ಪ ಹಿಂದೆ ತಿರುಗಿ ನೋಡಿ ನೀವು, ಇದು ಒಂದು new experiment in the coffee industry, in the pepper industry. So ಈ ಕ್ರೆಡಿಟ್ ಡೆಫಿನೆಟ್ಲಿ ನಾವು ಗಿರೀಶಿಗೆ ಕೊಡ್ಲೇಬೇಕಾಗಿದೆ. ಯಾಕಂದ್ರೆ ಎಲ್ಲರಿಗೂ ಅನಿಸ್ತದೆ ನಾವು ಮಾಡ್ಬೇಕಂತ ಹೇಳಿ, ಬಟ್ ಮಾಡಿ ತೋರ್ಸೋದು ಇಂಪಾರ್ಟೆಂಟ್ ಇದೆ. ಸೊ ಹಾಗೆ ಗಿರೀಶ್ ಅವ್ರು ಬಂದಾರ ಇಲ್ಲಿ? ಎಲ್ಲಿದ್ದಾರೆ? ನೀವೇ ಗಿರೀಶ? ಓಕೆ. ಸೊ ಈ ಬಳ್ಳಿಗಳು ಜನರಲ್ ಆಗಿ ಒಂದು ಪ್ರಾಕ್ಟೀಸ್ ಏನಿದೆ ಅಂದ್ರೆ, ಪೆಪ್ಪರಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಗರಿ ಬರೋದಲ್ಲ, ಗರಿ ಬಂದ ನಂತರ ಅದರದ ಪಾಲಿನೇಷನ್ ಇದೆಯಲ್ಲ, that is one of the most important parameter, because it's bisexual flower. ಆ ಹ್ಯೂಮಿಡಿಟಿ ಕ್ರಿಯೇಟ್ ಆಗಬೇಕು. ತಮಗೆಲ್ಲ ಗೊತ್ತಿಲ್ಲ ಅನ್ಸ್ತದೆ, ಎಷ್ಟು ಜನ ವಿಯೆಟ್ನಾಂ, ಕಾಂಬೋಡಿಯಾ ಹೋಗಿದ್ರಿ ಗೊತ್ತಿಲ್ಲ. 10 by 10 ನಲ್ಲಿ ಬ್ಲ್ಯಾಕ್ ಪೆಪ್ಪರ್ ಪ್ಲಾಂಟಿಂಗ್ ಮಾಡಿದ ನಂತರ ಅದರ ಮೇಲೆ ಅವರು ಸ್ಪ್ರಿಂಕ್ಲರ್ ಮಿಸ್ಟರ್ ಬಿಡ್ತಾರೆ.
ಅವ್ರು ಹಾಗೆ 10ರಿಂದ 12 ಬೆಳೆ ತೆಗೆದು ಮುಂದಿನ ಬೆಳೆ ಇನ್ನ ಹೊಸದು ಹಾಕೊಂಡೇ ಬಿಡ್ತಾರೆ. ಬಟ್ ನಮ್ಮಲ್ಲಿ ಹಂಗೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಇಂಟರ್ ಕ್ರಾಪಲ್ಲಿ ಇರೋದ್ರಿಂದ. ಇದು ಒಂದು ಹೊಸ ತಂತ್ರಜ್ಞಾನ. ನಿಮ್ಮ ನಿಮ್ಮ ತೋಟದಲ್ಲಿ ನೀವು ಒಂದು 20 ಬಳ್ಳಿಗೆ ಮಾಡಿ, ಈ ಥರ ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡಿ, ಡೆಫಿನೆಟ್ಲಿ ಬೇರೆ ಇರಿಗೇಷನ್ ಸಿಸ್ಟಮ್ಗಿಂತ ನಿಮಗೆ ಇದು ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನನಗೆ ಅಡ್ವಾನ್ಸ್ ಆಗಿ ನನಗೆ ಗೊತ್ತಾಗಿದೆ. ಸೆಕೆಂಡ್ ಪಾಯಿಂಟ್, ಶೇಡ್ ಇಟ್ಕೊಂಡು ಇದು ಮಾಡಕ್ಕೆ ಹೋಗಬೇಡಿ. Kindly remember this word, because it requires at least 80% of light energy. Sunlight ಅಲ್ಲ, light energy. There is a difference between sunlight and light. Sunlight is directly scorching ಕೊಡುತ್ತೆ ನಿಮಗೆ. ಒಂದೊಂದು ಸಲ ಏನಾಗುತ್ತೆ ಅಂದ್ರೆ ಬಿಸಿಲು ಬಿದ್ದು ನೀರು ಕೊಟ್ಟರೆ ಆ ನೀರು ಮತ್ತು ಬಿಸಿಲಲ್ಲಿ ಎಲೆಗಳು ಸುಡಕ್ಕೆ ಚಾಲು ಆಗ್ತವೆ. ಯಾಕಂದ್ರೆ ನೀರಲ್ಲಿ ಒಂದೊಂದು ಸಲ ಹೆವಿ ಸ್ಕಾರ್ಚಿಂಗ್ ಎಲಿಮೆಂಟ್ಸ್ ಇದ್ದಾಗೆ ಆಗುತ್ತದು. ಲೈಟ್ ಎನರ್ಜಿ ಇರ್ಬೇಕು, 80% ಗ್ಯಾರಂಟೆಡ್ ಲೈಟ್ ಎನರ್ಜಿ ಈ ಥರ ಇದ್ದಾಗೆ ಇದೇ ಥರ ಕ್ರಾಪ್ ನೀವು ಮುಂದಿನ ವರ್ಷ ಮತ್ತೆ ತೆಗಿಬೋದು. ಒಂದು ಪ್ರಾಬ್ಲಮ್ ಆಗೋದು, ಬಂಪರ್ ಕ್ರಾಪ್ ಆಗಿದಾಗೆ ಎನರ್ಜಿ ಜಾಸ್ತಿ ರಿಕ್ವೈರ್ಮೆಂಟ್ ಇದ್ದಾಗೆ maturity, hardening, ripening, harvesting, it takes time. ಯಾಕಂದ್ರೆ ಒಬ್ಬ ಮನುಷ್ಯ ಒಂದೇ ಬಳ್ಳಿ ಕೊಯ್ಬೋದು, ಯಾಕಂದ್ರೆ ಅವನ ಕೆಪಾಸಿಟಿ 80 to 100 kg ಮಾತ್ರ. ಅವನಿಗೆ 10 ರೂಪಾಯಿ ಅಂದರೆ ಒಂದು 100 ಇಂಟು 10 1,000 ರೂಪಾಯಿ ಒಂದೇ ಬಳ್ಳಿಯಿಂದ ಒಂದು ಮನುಷ್ಯ ಮಾಡ್ಬೋದು. ಬಟ್ ಪಾಯಿಂಟ್ ಏನಿದೆ ಅಂದರೆ ಅಂಥ ಬಳ್ಳಿಗೆ ನೀವು ಫೋರ್ಸ್ ಮಾಡಲಾರ್ದೆ ಪ್ರತಿ ವರ್ಷ ಯಾವುದು ಬಳ್ಳಿಗೆ ಈ ವರ್ಷ ಇಳುವರಿ ಇಲ್ಲ ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿ.